ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸೆಕೆಂಡ್ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋ ನೋಡ್ತಾ ಇದ್ರೆ ಸೊ ಬಿಗ್ ಬಾಸ್ ಸೀಸನ್ ಹನ್ನೆರಡು ಸೊ ರಾತ್ರಿ ಒಂಬತ್ತುವರೆಗೇ ಶುರು ಆಗುತ್ತೆ ಅಂತ ಗೊತ್ತಾಗ್ತಾ ಇದೆ. ಓಕೆ, ಸೊ ಸುಮಾರು ಜನ ಹೇಳ್ತಾ ಇದ್ರು, ಸೊ ಆ್ಯಂಡ್ ಅಪ್ಡೇಟ್ಗಳು ಬರ್ತಾ ಇತ್ತು, ಸೊ ಮೇ ಬಿ ಈ ಸರಿ ಬಿಗ್ ಬಾಸ್ ಸ್ವಲ್ಪ ಬೇಗ ಶುರು ಮಾಡ್ಬೋದು ಅಂತ. ಬಟ್ ಇಲ್ಲ, ಸೊ ಬಿಗ್ ಬಾಸ್ ಸೀಸನ್ ಹನ್ನೆರಡನ್ನು ಸೊ ಲಾಸ್ಟ್ ಟೈಮ್ ಏನಿತ್ತಲ್ಲ ಸೊ ಒಂಬತ್ತುವರೆ, ಸೊ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಎಂಟು ಗಂಟೆ ಎಂಟೂವರೆ, ಸೊ ಇಲ್ಲ ಯಾವುದೇ ರೀತಿಯ ಒಂದು ಊಹಾಪೋಹಗಳೇನು ಬರ್ತಾ ಇತ್ತು, ಸೊ ಅದು ಯಾವುದೂ ಕೂಡ ಸತ್ಯ ಆಗಲಿಲ್ಲ ಅಂತಲೇ ಹೇಳ್ಬೋದು. ಅದೇ ರೀತಿಯಲ್ಲಿ ಕಂಟೆಸ್ಟೆಂಟ್ಗಳಲ್ಲಿ ಇಷ್ಟು ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಚೇಂಜಸ್ ಆಗ್ತಾ ಇರುತ್ತೆ. ಸೊ ಯಾವುದನ್ನು ಕೂಡ ನಂಬಕ್ಕೆ ಹೋಗಬೇಡಿ, ಇನ್ಕ್ಲೂಡಿಂಗ್ ನಾನು ಹೇಳಿದ್ದು ಕೂಡ ಅಷ್ಟೇ. ಒನ್ ಆರ್ ಟೂ ಮೆಂಬರ್ಸ್ ಬರ್ಬೋದು ನಾನು ಇಲ್ಲಿವರೆಗೂ ಹೇಳಿರೋದ್ರಲ್ಲಿ, ಬಟ್ ಯಾವುದೂ ಕೂಡ ಕಂಪ್ಲೀಟಾಗಿ ನಂಬಕ್ಕೆ ಹೋಗಬೇಡಿ. ಅದೇ ರೀತಿಯಲ್ಲಿ ಇಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡನ್ನೂ ಕೂಡ ಸೊ ಒಂಬತ್ತುವರೆಗೆ ಟೈಮಿಂಗ್ನ ಫಿಕ್ಸ್ ಮಾಡಿದ್ದಾರೆ. ಸೊ ಒಂಬತ್ತುವರೆ ಅಂತಂದರೆ ರಾತ್ರಿ ಹನ್ನೊಂದು ಗಂಟೆ ಕಂಪ್ಲೀಟ್ ಆಗುತ್ತೆ. ಒಂದೂವರೆ ಒಂದು ಎಪಿಸೋಡ್ ಇರುತ್ತೆ, ಒಂದೂವರೆ ಗಂಟೆ ಎಪಿಸೋಡ್ ಇರುತ್ತೆ. ಸೊ ಇದು ಒಂದು ಅಪ್ಡೇಟ್, ಅಂದರೆ ಮೇಜರ್ ಅಪ್ಡೇಟ್ ಇದೇನೆ, ಒಂಬತ್ತುವರೆಗೆ ಶುರು ಆಗುವಂಥದ್ದು. ಜೊತೆಗೆ ಸೊ ಈ ಒಂದು ಪ್ರೋಮೋದಲ್ಲಿ ಅಂದರೆ ಕಾನ್ಸೆಪ್ಟ್ ಅಥವಾ ಥೀಮ್ ಯಾವ ರೀತಿಯಲ್ಲಿ ಇರುತ್ತೆ ಅನ್ನೋದ್ರ ಬಗ್ಗೆ ಮೇ ಬಿ ಹೇಳ್ತಾರೆ ಅಥವಾ ಅದನ್ನು ತೋರಿಸ್ತಾರೆ ಅಂತ ಅಂದ್ಕೊಂಡಿದ್ವಿ, ಬಟ್ ಇಲ್ಲ. ಸೊ ಅದೇ ಆ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಪ್ರೋಮೋದಲ್ಲಿ ಅಂತೂ ಸದ್ಯಕ್ಕಂತೂ ತೋರಿಸಿಲ್ಲ. ಮೇ ಬಿ ಇನ್ನೊಂದು ಪ್ರೋಮೋ ಬಿಡ್ತಾರ ಅಥವಾ ಪ್ರೆಸ್ ಮೀಟಲ್ಲಿ ಏನಾದರೂ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ ಅಂತ ನೋಡಬೇಕು. ಬಟ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಒಂದು ಕಾಗೆ, ಒಂದು ಅಜ್ಜಿ ವಡೆ ಆ್ಯಂಡ್ ಒಂದು ನರಿ ಕ ಒಂದು ಇದ್ರ ಬಗ್ಗೆ ಮಾತ್ರ ತೋರಿಸಿದ್ದಾರೆ. ಅಂದರೆ ಎಷ್ಟೇ ಬಿಗ್ ಬಾಸ್ ಬಗ್ಗೆ ತಿಳ್ಕೊಂಡ್ರೂ ಕೂಡ ಬಟ್ ಅದರಲ್ಲಿ ಏನೋ ಬೇರೆಯೇ ಇರುತ್ತೆ. ಅಂದರೆ ಇಲ್ಲಿ ದಡ್ರು ದಡ್ರಾಗಿರಲ್ಲ, ಜಾಣರು ಜಾಣರಾಗಿರಲ್ಲ ಅನ್ನೋ ರೀತಿಯಲ್ಲಿ ಏನೋ ತೋರಿಸಿದ್ದಾರೆ. ಸೊ ನೋಡೋಣ, ಈ ರೀತಿ ಈ ಸಾರಿ ಏನಾದರೂ ತುಂಬ ದೊಡ್ಡದಾಗಿ ಏನಾದರೂ ಪ್ಲ್ಯಾನ್ ಮಾಡಿದಾರಾ ಅಥವಾ ಡಿಫ್ರೆಂಟಾಗಿ ಏನಾದರೂ ಪ್ಲ್ಯಾನ್ ಮಾಡಿದಾರಾ ಅಂತ ನೋಡಬೇಕು. ಬಟ್ ಸದ್ಯಕ್ಕಿರುವಂಥ ಒಂದು ಹೈಪ್ ನೋಡೋಕ್ಕೋದ್ರೆ ಈ ಪ್ರೋಮೋ ಎಲ್ಲೋ ಅಷ್ಟೊಂದು ಸ್ಟ್ಯಾಂಡ್ ಔಟ್ ಆಗಿ ನಿಂತ್ಕೊಳ್ಳಿಲ್ಲ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ಗ್ರಾಫಿಕ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎರಡನೇ ಮಾತೆಲ್ಲ ಕಾಗೆ ಆದರೂ ಆಗಿರ್ಬೋದು, ಆ ಒಂದು ನರಿ ಆದರೂ ಆಗಿರ್ಬೋದು, ಎ ಐನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಬಟ್ ಕಾನ್ಸೆಪ್ಟ್ ಅಥವಾ ಒಂದು ಇದು ಅಂತ ಬಂದಾಗ ಮೇ ಬಿ ಇನ್ನೊಂಚೂರು ಪ್ರೋಮೋ ಚೆನ್ನಾಗಿರಬೇಕಾಗಿತ್ತು. ಆ ಒಂದು ಇಂಟ್ರೆಸ್ಟ್ ಅನ್ನೋ ಒಂದು ಫ್ಯಾಕ್ಟ್ರಿ ಇದೆಯಲ್ಲ, ಸೊ ಅದು ಎಲ್ಲೋ ಕ್ರಿಯೇಟ್ ಮಾಡಲಿಕ್ಕೆ ಈ ಒಂದು ಪ್ರೋಮೋ ಅಷ್ಟು ಲಾಭ ತಂದು ಕೊಡಲಿಲ್ಲ ಅಂತ ನಾನು ಹೇಳ್ತೀನಿ ಬಿಗ್ ಬಾಸ್ ಟೀಮ್ ಕಡೆಗೆ ನೋಡೋದಾದರೆ. ಬಟ್ ಇನ್ನೂ ತುಂಬ ಇಂಟ್ರೆಸ್ಟಿಂಗ್ ಆಗಿ ಮಾಡಬೇಕಿತ್ತು ಥೀಮ್ ವಿಚಾರದಲ್ಲಿ, ಅಥವಾ ಬಿಗ್ ಬಾಸ್ ಮನೆ ಏನು ನಡೀತಾ ಇದೆಯಲ್ಲ, ಸೊ ಅದ್ರ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ಝಲಕ್ ಬಂದಿದ್ರೂ ಕೂಡ ತುಂಬ ಚೆನ್ನಾಗಿರೋದು. ಬಟ್ ಈ ಒಂದು ಪ್ರೋಮೋ ನೋಡ್ತಾ ಸ್ವಲ್ಪ ಎಲ್ಲೋ ಡಿಸಪಾಯಿಂಟ್ ಆಯಿತು ನನಗೆ, because quality wise ತುಂಬ ಚೆನ್ನಾಗಿದೆ, ಬಟ್ ಕಾನ್ಸೆಪ್ಟ್ ಅಥವಾ ಏನು ಟೆಲ್ಲಿಂಗ್, ಸ್ಟೋರಿ ಟೆಲ್ಲಿಂಗ್ ಇದೆ ಇನ್ನೊಂಚೂರು ಮೇ ಬಿ ಇಂಟ್ರೆಸ್ಟಿಂಗ್ ಆಗಿರಬೇಕಾಗಿತ್ತು ಅಂತ ನನ್ನ ಅನಿಸಿಕೆ. ಸೊ ನಿಮಗೇನು ಅನ್ನಿಸ್ತು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಈ ಒಂದು ಸೆಕೆಂಡ್ ಪ್ರೋಮೋ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವ್ಯೂಸ್ ಬರ್ತಾ ಇಲ್ಲ ಆ್ಯಂಡ್ ಯೂಟ್ಯೂಬ್ ಯಾಕೋ ಬಿಗ್ ಬಾಸ್ ಅಭಿಮಾನಿಗಳಿಗೆ ಈ ಒಂದು ನನ್ನ ಕೆಲವು ವೀಡಿಯೋಗಳು ರೀಚ್ ಮಾಡ್ತಾ ಇಲ್ಲ. ಸೊ ಸಜೆಷನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ. ಸೊ ಅದಕ್ಕೋಸ್ಕರ ಬಿಗ್ ಬಾಸ್ ಯಾರ್ಯಾರು ಇಷ್ಟಪಡ್ತೀರಾ ದಯವಿಟ್ಟು ವೀಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಒಂದು ನಿರೀಕ್ಷೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಮತ್ತೆ ಸಿಗೋಣ, ಬಾಯ್.